ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಬೆಳಗಾವಿಯಲ್ಲಿ ನಿಲ್ಲದ ಪಂಚಮಸಾಲಿ ಕಿಚ್ಚು, ಮತ್ತೆ ಲಾಠಿ ಚಾರ್ಜ್ ಬಿಂಬಿಸುವ ಬ್ಯಾನರ್ ಅಳವಡಿಕೆ. ಪೊಲೀಸರಿಗೆ ಸೆಡ್ಡು ಹೊಡೆದ ಪಂಚಮಸಾಲಿ ಹೋರಾಟಗಾರರು. ಅಂಬೇಡ್ಕರ್ ಗಾರ್ಡನ್ನಲ್ಲಿ ಬ್ಯಾನರ್ ಅಳವಡಿಕೆ. ಕೂಡಲ ಸಂಗಮದ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ಮೀಸಲಾತಿ ಹಕ್ಕೊತ್ತಾಯ ಕ್ರಾಂತಿ ಧರಣಿ ಸತ್ಯಾಗ್ರಹ. ಅದೇ ವೇಳೆ ಪೊಲೀಸ್ ಲಾಠಿ ಚಾರ್ಜ್ ಬಿಂಬಿಸುವ ಬ್ಯಾನರ್ ಅಳವಡಿಕೆ ಸಂಬಂಧಪಟ್ಟಂತೆ ಪೊಲೀಸರು ಹೋರಾಟಗಾರರ ಜಟಾಪಟಿ ಆದ ಹಿನ್ನೆಲೆಯಲ್ಲಿ ಮತ್ತೆ ಅದೇ ಸ್ಥಳದಲ್ಲಿ ಬ್ಯಾನರ್ ಹಾಕಿ ಪೊಲೀಸರಿಗೆ ಉತ್ತರ ಕೊಟ್ಟ ಲಿಂಗಾಯತ ಹುಲಿಗಳು. Ramgoud Patil, Prajarajya Kannada News, Belagavi.
ಪಂಚಮಸಾಲಿಯ ಸಮಾಜಕ್ಕೆ ಪಡೆದೇ ಪಡೆಯುತ್ತೇವ, ನಾವು ಪಡೆದೇ ಪಡೆಯುತ್ತೇವ, ಪಡೆಯುತ್ತೇವ, ನಾವು ಪಡೆಯುತ್ತೇವ, ನಾವು ಪಡೆದೇ ಪಡೆಯುತ್ತೇವ, ಪಡೆಯುತ್ತೇವ, ನಾವು ಪಡೆಯುತ್ತೇವ, ನಾವು ಪಡೆದೇ ಪಡೆಯುತ್ತೇವ. ಪಂಚಮಸಾಲಿಯ ಮೀಸಲಾತಿಯನ್ನು ಪಡೆದೇ ಪಡೆಯುತ್ತೇವ, ನಾವು ಪಡೆದೇ ಪಡೆಯುತ್ತೇವ, ನಾವು ಪಡೆದೇ ಪಡೆಯುತ್ತೇವ. ಕ್ರಾಂತಿ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವ.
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 ನಮ್ಮ ಪಾಲಿನ ರಕ್ತಗಾಲಿನ, ನಮ್ಮ ಪಾಲಿನ ರಕ್ತಗಾಲಿನ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಪಡೆಯುತ್ತೇವ ನಾವು, ಪಡೆಯುತ್ತೇವ ನಾವು, ಪಡೆದೇ ಪಡೆಯುತ್ತೇವ. ಪಂಚಮಸಾಲಿಯ ಮೀಸಲಾತಿಯ ಪಡೆದೇ ಪಡೆಯುತ್ತೇವ, ನಾವು ಪಡೆದೇ ಪಡೆಯುತ್ತೇವ.
ಮೀಸಲಾತಿ
ಪಡೆದೇ ಪಡೆಯುತ್ತೇವ. ಜಾತಿ ಇಲ್ಲದ ನೀತಿ ಇಲ್ಲದ ನಾಡ ಕಟ್ಟುತ್ತೇವ.
ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟತೇವ.
ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ.
ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟತೇವ.
ಕುಲವೆನ್ನದ ಮನುಜ ಕುಲದ ಒಂದು ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ.
ಪಡೆಯುತ್ತೇವ ನಾವು, ಪಡೆಯುತ್ತೇವೆ ನಾವು, ಪಡೆದೇ ಪಡೆಯುತ್ತೇವ. ಪಡೆಯುತ್ತೇವೆ ನಾವು, ಪಡೆಯುತ್ತೇವೆ ನಾವು, ಪಡೆದೇ ಪಡೆಯುತ್ತೇವ. ಪಂಚಮಸಾಲಿಯ ಮೀಸಲಾತಿಯ ಪಡೆದೇ ಪಡೆಯುತ್ತೇವ, ನಾವು ಪಡೆದೇ ಪಡೆಯುತ್ತೇವ.
ಮೀಸಲಾತಿ
ಪಡೆದೇ ಪಡೆಯುತ್ತೇವ. ಜೈ ಪಂಚಮಸಾಲಿ!
ಜೈ ಪಂಚಮಸಾಲಿ!
ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ! बोलो भगवान बसवेश्वर महाराज की! बोलो ರಾಷ್ಟ್ರಮಾತೆ ಕಿತ್ತೂರಾಣಿ ಚೆನ್ನಮ್ಮ ಮಾತಾ ಕಿ! ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ! ಬೇಕೇ ಬೇಕು, ಬೇಕೇ ಬೇಕು. ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ, ಲಿಂಗಾಯತ OBC ಮೀಸಲಾತಿ ಹೋರಾಟಕ್ಕೆ.
ಗದಗ ಜಿಲ್ಲಾ ಪಂಚಮಸಾಲಿ ಸಮಾಜಕ್ಕೆ, ಕೊಪ್ಪಳ ಜಿಲ್ಲಾ ಸಮಾಜಕ್ಕೆ, ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.